ಎಲ್ಲಿ ಹೋಗಿದ್ರಿ ಸರ್? ಯಾಕೆ?
ನನ್ನ ಮಗನ ಯಕ್ಷಗಾನ ಐತೆ ಕಣೆ, ಅವ್ನು ಫೋನ್ ಈ ಕಡೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ. ಇಲ್ಲಿ ಫುಲ್ ಒಂದ್ ಕಡೆ ಹೋಗ್ತಾನೆ, ಒಳಗಡೆಗೆ ಹೋಗುತ್ತೆ.
ಎಲ್ಲಿ ಹೋಗಿದ್ರಿ ಸರ್? ಯಾಕೆ?
ನನ್ನ ಮಗನ ಯಕ್ಷಗಾನ ಐತೆ ಕಣೆ, ಅವ್ನು ಫೋನ್ ಈ ಕಡೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ. ಇಲ್ಲಿ ಫುಲ್ ಒಂದ್ ಕಡೆ ಹೋಗ್ತಾನೆ, ಒಳಗಡೆಗೆ ಹೋಗುತ್ತೆ.
ಬೇಕಲ್ಲ, ಇದೆಲ್ಲ ಎತ್ತಿ ರೆಡಿ ಮಾಡ್ತಾವ್ರೆ, ನೋಡೋಕ್ಕೆ ಆಡ್ತಾವ್ರೆ.
ನಾಗೇಂದ್ರ ಫೋಟೋದಾಗ ಇದೆ.
ನಾಗೇಂದ್ರ.
ನಂಗೆ ದೂರ ದೂರ ಮಾಡ್ಕೊಳ್ಳಿ.
ಹಂಗೆ ಮಾಡಿ, ಹಂಗೆ ಮಾಡಿ.
ಮಾಡ್ತಾರ ಮಾಡ್ತಾರ, ಈಗ ಹೋಯ್ತಾರ. ಊಟ ಮಾಡಿದ್ರ ಅಂತ ಕೇಳ್ತಾರ. ಹಾ, ಇವ್ರೇ ದೊಡ್ಡವರು. ಸರಿ ಸರಿ.
ಬನ್ನಿ ಸಿಂಹ.
ಅಕ್ಕಿ ಎಲ್ಲ ಕೊಡ್ತಾರೆ, ಅಕ್ಕಿ ಅಕ್ಕಿ.
ಊಟ ಬರ್ರಿ.
ಬರ್ರಿ.
ಬರ್ರಿ. ಅಜ್ಜಿ ಆಗ್ಬಿಟ್ಟಿದ್ದೀವಲ್ಲ ಅದಕ್ಕೆ.
ಯಾರು ಅವರು ಸಂಬಂಧಪಟ್ಟವ್ರು ಕರೀರಿ.
ಮೇಡಮ್, ಮೇಡಮ್, ಇಲ್ಲೇ ಬಂದ್ರೆ.
ನೀವು ಮಾತಾಡೋದು ಬೇಡವೆ? ಯಾರು?
ಮಾತಾಡು.
ನಿಮ್ಮ ಹೆಸರು, ಊರು ಹೇಳ್ಬಿಟ್ಟು ಶುರು ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಧುಕುಮಾರ್ ಅಂತೇಳಿ. ನಾನು ಮೈಸೂರಿನ SNS ಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಈ ದಿನ ದೇಗುಲ ಮಠದ ಜಾತ್ರಾ ಮಹೋತ್ಸವದಲ್ಲಿ ಮೈಸೂರಿನ ಶಾಲಾ ವತಿಯಿಂದ ದ್ವಾದಶ ಲಿಂಗ ಅಥವಾ ಜ್ಯೋತಿರ್ಲಿಂಗಗಳ ಪರಿಚಯವನ್ನು ನಮ್ಮ ಶಾಲೆ ವತಿಯಿಂದ ನಾವು ಮಾಡಿದ್ದೀವಿ. ಒಟ್ಟು ಭಾರತ ದೇಶದಲ್ಲಿ 64 ಪ್ರಮುಖ ಶಿವನ ದೇವಾಲಯಗಳಿದೆ. ಅದರಲ್ಲಿ 12 ಪ್ರಮುಖವಾದವು ಮಹಾ ಜ್ಯೋತಿರ್ಲಿಂಗಗಳೆಂದು ಕರೆಯಲ್ಪಡುತ್ತವೆ. ಇವು ಒಂದೊಂದು ರಾಜ್ಯದಲ್ಲಿ ಒಂದೊಂದು ಲಿಂಗಗಳಿರುವುದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಆ ಲಿಂಗಗಳ ಆಕಾರವನ್ನು ಬಿಡಿಸಿ ಚಿತ್ರದ ರೂಪದಲ್ಲಿ, ಮತ್ತು ಅದು ಆ ಸ್ಥಳ ಪುರಾಣ, ಸ್ಥಳದ ಮಹಿಮೆ ಮತ್ತು ಸ್ಥಳದ ಹಿನ್ನೆಲೆ ಮತ್ತು ಯಾವ ಸ್ಥಳದಲ್ಲಿದೆ, ಅದರ ಪೂಜಾ ವಿಶೇಷತೆಗಳೇನು, ಅದರ ವಿಧಿವಿಧಾನಗಳೇನು, ಇದೆಲ್ಲದರ ಪ್ರಾರಂಭಿಕ ಪರಿಚಯವನ್ನು ನಾವು ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಾಡಲು ಪ್ರಯತ್ನಿಸಿದ್ದೇವೆ.
ഇതെല്ലാം ഒരೇ നീളമല്ല, പലതും പല ഹൈറ്റ്. പക്ഷേ ഇവിടെ രണ്ടിടത്ത് നമ്മൾ കൈ വെച്ച് അഡ്ജസ്റ്റ് ചെയ്തോ, ഞാൻ വരയ്ക്കാണ്ടല്ലേ, അത് നമുക്ക് അഡ്ജസ്റ്റ് ചെയ്ത് കൊടുത്താൽ.
ಸರ್ ನಮಸ್ತೆ, ನನ್ನ ಹೆಸರು ಮಹಾದೇವ ಸ್ವಾಮಿ ಅಂದ್ಬಿಟ್ಟು. ನಾನು ಮೈಸೂರು ಒಂದು ಸಂಸ್ಥೆ, ಈ ನಿರ್ವಾಣ ಸ್ವಾಮಿ ಅಂಗಸಂಸ್ಥೆಯ ಮೈಸೂರಿನಲ್ಲಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಏನು ಜಾತ್ರಾ ನಡೀತಾ ಇದೆ, ಇದರ ಒಂದು ಅಂಗವಾಗಿ ಮೈಸೂರು ನಾವೇನು ಮಾಡಿದ್ವಿ, ಮೈಸೂರು ಶಾಲಾ ವತಿಯಿಂದ ಈ ಒಂದು ಪ್ರದರ್ಶನಕ್ಕೆ ದ್ವಾದಶ ಜ್ಯೋತಿರ್ಲಿಂಗ ಪ್ರದರ್ಶನ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಮಾಡಿದ್ದೀವಿ. ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳಿದೆ. ಸಾಕಷ್ಟು ಜನ ಅದನ್ನು ನೋಡಿರೋದಿಲ್ಲ ಮತ್ತು ಅದರ ಆಕಾರ ಹೇಗಿದೆ ಅಂತಲೂ ಸಹ ಗೊತ್ತಿರೋದಿಲ್ಲ. ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಬಂದು ಇದನ್ನು ನೋಡಿದಾಗ ನಮ್ಮ ದೇಶದಲ್ಲಿರುವಂತಹ ಒಂದು ಏನು ಈ ದ್ವಾದಶ ಲಿಂಗಗಳಿದೆ, ಇದರ ಪರಿಚಯ ಅವರಿಗೆ ಆಗಲಿ, ನಮ್ಮ ದೇಶ ಒಂದು ಸಂಸ್ಕೃತಿ ನಾವೇನು ಇದನ್ನು ಬೆಳೆಸ್ಕೊಂಡಿದ್ದೀವಿ ಅದರ ಅನುಭವ ಅವ್ರಿಗಾಗಲಿ, ಮತ್ತು ಎಲ್ಲ ಲಿಂಗಗಳನ್ನು ಹೇಗಿದೆಯೋ ಅದೇ ರೀತಿ ಮೂರ್ತಿಗಳನ್ನು ನಾವು ಅಂತ ಇಟ್ಕೊಂಡ್ವಿ. ಕಾರಣ ಏನು, ಎಲ್ಲ ನೋಡಿರೋದಿಲ್ಲ ಅನ್ನೋ ಒಂದು ಕಾನ್ಸೆಪ್ಟು ಒಂದು ಶುಭ ಸಂದರ್ಭದಲ್ಲಿ ಒಳ್ಳೆ ಆಗುತ್ತೆ ಈ ಮಾಸದಲ್ಲಿ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಮ್ಮ ಒಂದು ಸಿಬ್ಬಂದಿ ಅವರೆಲ್ಲ ಸೇರಿ ಇದನ್ನ ಮಾಡಿದ್ದಾರೆ ಈ ರಥೋತ್ಸವಕ್ಕೆ. ಮತ್ತು ಇದಕ್ಕೆ ನಮ್ಮ ಸ್ವಾಮೀಜಿಯವರ ಒಂದು ಪ್ರೋತ್ಸಾಹ ಬಹಳ ಕಾರಣ ಆಗುತ್ತೆ. ನಮ್ಮ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಜಾತ್ರೆ ಆದಾಗಲೂ ಸಹ ಮೈಸೂರಿನಿಂದ ಈ ಥರ ಹೋದ್ ಸರಿ ಶಿವೋಹಂ ಅನ್ನೋ ಕಾರ್ಯಕ್ರಮದಡಿನಲ್ಲಿ ಮಾಡಿದ್ವಿ. ಈ ಸರಿ ದ್ವಾದಶ ಲಿಂಗ ಅಥವಾ ಜ್ಯೋತಿರ್ಲಿಂಗ ಪ್ರದರ್ಶನ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ಪರಿಕಲ್ಪನೆ ಇಟ್ಕೊಂಡು ಈ ಲಿಂಗ ಪ್ರದರ್ಶನವನ್ನು ಮಾಡಿಸೋ ಕಾನ್ಸೆಪ್ಟ್ ಮೇಲೆ ನಮ್ಮ ಒಂದು ಶಾಲಾ ಸಿಬ್ಬಂದಿ ವರ್ಗದವರು ಎಲ್ಲರೂ ಅಂತಂದರೆ ನಾವೇನು ಒಂದು 25 ಜನ ಸ್ಟಾಫ್ ಇದ್ದೀವೋ, non teaching staff and teaching staff ಎಲ್ಲರೂ ಸಹ ಇದು ಮಾಡಿದ್ದಾರೆ. ಅದರಲ್ಲಿ ಮೇಯ್ನಾಗಿ ನಾವು ಇದನ್ನು ಮಾಡೋದಕ್ಕೆ ಈ ಒಂದು ಕಾನ್ಸೆಪ್ಟಲ್ಲಿ ಮಾಡಬೇಕು ಅಂತ ಹೇಳಿದ್ವಿ. ಅದನ್ನು ಇವರು ಪುಷ್ಪಾವತಿ ಅಂತ ಹಿಂದಿ ಶಿಕ್ಷಕರು ನಮ್ಮಲ್ಲಿ, ಮತ್ತು ಹಾಗೆ ರೇಖಾ ಅಂತ ಇವರು ಕಾನ್ವೆಂಟಿನ ಶಿಕ್ಷಕರು. ಇವರು ಬಹಳ ಇವರ ಮುಂದಾಳತ್ವದಲ್ಲಿ ಈ ಒಂದು ಕೆಲಸಗಳನ್ನು ಬಹಳ ಶ್ರದ್ಧೆಯಿಂದ ಇವರು ಮಾಡಿದ್ದಾರೆ. ಇವ್ರನ್ನ ಬಹಳ ಅಭಿನಂದಿಸಬೇಕು. ಮತ್ತು ಮೇಡಮ್ ಒಂದು.
ಈ ರೀತಿ ಕೆಲಸ ಮಾಡೋದ್ರಲ್ಲಿ ಬಹಳ ಮುಂಚೂಣಿಯಲ್ಲಿರುತ್ತೆ. ಈಗೇನು ನಾವು ಈ ದ್ವಾದಶ ಲಿಂಗಗಳನ್ನು ಅಥವಾ ಜ್ಯೋತಿರ್ಲಿಂಗಗಳನ್ನು ಮಾಡಿದ್ದೀವೋ, ಇದಕ್ಕೆ ಇವರು ಬಹಳ ಸಹಕಾರವನ್ನು ತಮ್ಮ ಕೆಲಸಗಳನ್ನು ಬದಿಗಿಟ್ಟು ತರಗತಿಗಳ ನಂತರ ಅವರು ಹುಡುಕೊಂಡು ಮತ್ತು ರಜಾ ದಿನಗಳಲ್ಲೂ ಸಹ ಬಹಳ ಶ್ರಮವಹಿಸಿ ಇದೊಂದಿಷ್ಟು ಚೆನ್ನಾಗಿ ಬರಬೇಕು ಅಂದರೆ ಇವ್ರ ಶ್ರಮ ಬಹಳ ಮುಖ್ಯ ಸರ್. ಹಾಗಾಗಿ ನಮ್ಮ ನಾನ್ ಟೀಚಿಂಗ್ ಸ್ಟಾಫ್ ಇವ್ರು ಮಹೇಶ್ ಇದ್ದಾರೆ, ಇವ್ರು ಮಧು ಇದ್ದಾರೆ, ಎಲ್ಲರೂ ಬಹಳ ಖುಷಿಯಿಂದ ಈ ಜಾತ್ರೆ ಅಂತಂದರೆ ಒಂದು ಸಂಭ್ರಮ ನಮಗೆ. ನಮ್ಮಲ್ಲೆಲ್ಲ ನಾವು ಇದನ್ನೇನಾದರೂ ಒಂದು ನಮ್ಮ ಮೈಸೂರು ಶಾಲೆಯಿಂದ ಒಂದು ಕಾನ್ಸೆಪ್ಟಲ್ಲಿ ಮಾಡಬೇಕು ಅಂತ. ಹಾಗಾಗಿ ಇವರ ಒಂದು ಕೋಆಪ್ರೇಷನಿಂದ ಈ ಒಂದು ಇದನ್ನು ಮಾಡಲಿಕ್ಕೆ ಬಹಳ ಅನುಕೂಲ ಆಯಿತು ಸರ್.